ದರ್ಶನ್ ಅವರಿಗೂ ಹಾಗೂ ವಿವಾದ, ಗಲಾಟೆ, ಕಿರಿಕಿಗಳಿಗೂ ಕೂಡ ಯಾಕೋ ಒಂಥರ ಸಿಕ್ಕಾಪಟ್ಟೆ ನಂಟು ಅನ್ನುವಂತಹ ಮಾತುಗಳು ಕೂಡ ಆಗಾಗ ಕೇಳಿಬರ್ತಾ ಇರುತ್ತೆ. ಯಾಕಂದ್ರೆ ದರ್ಶನ್ ಅವರ ಸಂಪೂರ್ಣ ಜರ್ನಿಯನ್ನ ನೋಡಿದಾಗ ಪ್ರತಿ ಬಾರಿ ಏನೆಲ್ಲ ಒಂದಲ್ಲ ಒಂದು ವಿವಾದ ಅಥವಾ ಒಂದಲ್ಲ ಒಂದು ಕಿರಿಕು, ಗಲಾಟೆ ಅಥವಾ ಯಾವುದಾದ್ರೂ ಒಂದು ವಿವಾದವನ್ನ ತಾವಾಗಿಯೇ ಮೈ ಮೇಲೆ ಎಳೆದುಕೊಳ್ತಿರ್ತಾರೆ. ದರ್ಶನ್ ವಿರುದ್ಧ ಒಂದಲ್ಲ ಎರಡಲ್ಲ ಹತ್ತು ಹಲವಾರು ಗಲಾಟೆ, ಅದೇ ರೀತಿಯಾಗಿ ಕಿರಿಕು ದೂರುಗಳು ದಾಖಲಾಗಿದ್ದಾವೆ. ಜೈಲಿಗೂ ಕೂಡ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಹೋಗಿ ಬಂದಿದ್ರು. ಎರಡು ಸಾವಿರದ ಹನ್ನೊಂದರಲ್ಲಿ ತಮ್ಮ ಪತ್ನಿಯ ಮೇಲೆ ಹಲ್ಲೆ ಮಾಡಿದ್ದಕ್ಕೆ ಹದಿನೈದು ದಿನಗಳವರೆಗೆ ಜೈಲಿಗೆ ಹೋಗಿ ಬಂದಿದ್ರು. ಇನ್ನು ದರ್ಶನ್ ಅವರ ಬೆನ್ನು ಬಿಡದೆ ಒಂದೊಂದೇ ದೂರುಗಳು ಕೂಡ ಕಾಡ್ತಾ ಇವೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಒಂದಾದ ನಂತರ ಒಂದು, ಒಂದು ಗಲಾಟೆ ಮುಗಿತಾ ಅದಾದ ಬಳಿಕ ಮತ್ತೊಂದು, ಒಂದು ಪ್ರಕರಣ ಮುಗಿತಾ. ಇನ್ನು ಕಾಟೇರನಿಗೆ ಇಷ್ಟೆಲ್ಲ ಎಷ್ಟೆಲ್ಲ ಕಿರಿಕು ನಂಟುಗಳಾಗಿದ್ದಾವೆ ಅಂತ ನೋಡಿದ್ರೆ, ಪ್ರಕರಣ ಒಂದು ಕೆಲವು ದಿನಗಳ ಹಿಂದೆ ಮಹಿಳೆಗೆ ನಾಯಿ ಕಚ್ಚಿದ ಹಿನ್ನೆಲೆಯಲ್ಲಿ ದರ್ಶನ್ ವಿರುದ್ಧ ಒಂದು ದೂರು ದಾಖಲಾಗಿತ್ತು. ಪ್ರಕರಣ ಎರಡು, ಇದಕ್ಕೂ ಮುಂಚೆ ಕಾಟೇರ ಚಿತ್ರದ ಸಕ್ಸಸ್ ಮೀಟ್ ವೇಳೆಯಲ್ಲಿ ವಿವಾದದ ಸಂಬಂಧ ದೂರು ದಾಖಲಾಗಿತ್ತು. ಪ್ರಕರಣ ಮೂರು, ತಡರಾತ್ರಿವರೆಗೆ ಪಬ್ನಲ್ಲಿ ಪಾರ್ಟಿ ಮಾಡಿದ್ದ ಆರೋಪ ಕೂಡ ಕೇಳಿಬಂದಿತ್ತು. ಪ್ರಕರಣ ನಾಲ್ಕು, pavitra gowda ವಿಚಾರದಲ್ಲಿ ಪತ್ನಿ ವಿಜಯಲಕ್ಷ್ಮಿ ಆರೋಪಿಸಿ ಒಂದು ದೂರು ಕೂಡ ದಾಖಲು ಮಾಡಿದ್ರು. ಇನ್ನು ಪ್ರಕರಣ ಐದು, ರಾಬರ್ಟ್ ಸಿನಿಮಾ ಟೈಟಲ್ ಕುರಿತು ಕಿರಿಕಾಗಿತ್ತು, ಇದಕ್ಕೆ ಸಂಬಂಧಪಟ್ಟಂತೆ ದೂರು ದಾಖಲಾಗಿತ್ತು. ಪ್ರಕರಣ ಆರು, ಮೈಸೂರಿನ ಸೋಷಿಯಲ್ ಹೋಟೆಲ್ನಲ್ಲಿ ಒಬ್ಬ ವ್ಯಕ್ತಿಯ ಮೇಲೆ ಹಲ್ಲೆ ಮಾಡಿದ್ದ ಸಂಬಂಧ ಡಿ ಬಾಸ್ ಮೇಲೆ ಒಂದು ದೂರು ದಾಖಲಾಗಿತ್ತು. ಅದೇ ರೀತಿಯಾಗಿ ಪ್ರಕರಣ ಏಳು, ಮೈಸೂರಿನಲ್ಲಿ ಹೆಬ್ಬಾಳ ರಿಂಗ್ ರಸ್ತೆಯ ಬಳಿಯಲ್ಲಿ ಒಂದು ಅಪಘಾತ ಕೇಸ್ಗೆ ಸಂಬಂಧಪಟ್ಟಂತೆ ನಟ ದರ್ಶನ್ ಅವರ ಮೇಲೆ ದೂರು ದಾಖಲಾಗಿತ್ತು. ಪ್ರಕರಣ ಎಂಟು, ಎರಡು ಸಾವಿರದ ಹನ್ನೊಂದರಲ್ಲಿ ಹೆಂಡತಿ ವಿಜಯಲಕ್ಷ್ಮಿ ಅವರ ಮೇಲೆ ಹಲ್ಲೆ ಮಾಡಿದ್ದಕ್ಕೆ ಒಂದು ತಿಂಗಳ ಕಾಲ ಜೈಲುವಾಸವನ್ನ ಅನುಭವಿಸಿದ್ರು. ಇನ್ನು ಪ್ರಕರಣ ಒಂಬತ್ತು, ಸದ್ಯ ಈಗ ದಾಖಲಾಗಿರುವಂತಹ ಪ್ರಕರಣ ರೇಣುಕಾ ಸ್ವಾಮಿಯವರ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಅವರು ಅರೆಸ್ಟ್ ಆಗಿದ್ದಾರೆ. ಈ ರೀತಿಯಾಗಿ ಬ್ಯಾಕ್ ಟು ಬ್ಯಾಕ್ ಒಂದಾದ ನಂತರ ಒಂದು, ಒಂದು ಮುಗಿದು ಹೋಯ್ತಾ ಮತ್ತೊಂದು ಪ್ರಕರಣ, ಒಂದು ಮುಗಿದು ಹೋಯ್ತಾ ಮತ್ತೊಂದು ವಿವಾದ, ಅದೇ ರೀತಿಯಾಗಿ ಒಂದು ಕಿರಿಕು ಹೋಯ್ತಾ ಮತ್ತೊಂದು ಕಿರಿಕು, ಅದೇ ರೀತಿಯಾಗಿ ಇಲ್ಲದೇ ಇರುವಂತಹ ಒಂದು ವಿವಾದಗಳನ್ನ ಕೂಡ ಮೈ ಮೇಲೆ ಎಳೆದುಕೊಳ್ಳುವಂತಹ ಕೆಲಸವನ್ನ ನಟ ದರ್ಶನ್ ಅವರು ಮಾಡ್ತಾ ಹೋಗ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ರೀತಿಯಾದಂತಹ ವಿವಾದಗಳು back to back back to back ಕೇಳ್ತಾನೆ ಇರುತ್ತೆ. ಅದೇ ರೀತಿಯಾಗಿ ಈಗ ಮತ್ತೊಂದು ಪ್ರಕರಣ, ಗಂಭೀರವಾದಂತಹ ಒಂದು ಪ್ರಕರಣ ನಟ ದರ್ಶನ್ ಅವರ ಮೇಲೆ ದಾಖಲಾಗಿದೆ. ರೇಣುಕಾ ಸ್ವಾಮಿಯವರ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಅರೆಸ್ಟ್ ಆಗಿದ್ದಾರೆ. ಅದೇ ರೀತಿಯಾಗಿ ಹತ್ಯೆಯ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ I P C section ಮುನ್ನೂರ ಎರಡರ ಅಡಿಯಲ್ಲಿ ಪ್ರಕರಣ ದಾಖಲಾಗತ್ತೆ. ಅದೇ ರೀತಿಯಾಗಿ ಈ ಪ್ರಕರಣದಲ್ಲಿ ಒಂದು ವೇಳೆ ಆರೋಪ ಸಾಬೀತಾಗಿದ್ದೇ ಆದ್ರೆ ಜೀವಾವಧಿ ಶಿಕ್ಷೆ, ಅದೇ ರೀತಿಯಾಗಿ ಮರಣದಂಡನೆಯಂತಹ ಶಿಕ್ಷೆ, ಇನ್ನು ಮತ್ತೊಂದೆಡೆಯಲ್ಲಿ ಈ ಪ್ರಕರಣದಲ್ಲಿ ಭಾರಿ ಮೊತ್ತದವರೆಗೆ ಅವರಿಗೆ ದಂಡ ವಿಧಿಸುವಂತಹ ಒಂದು ಆದ್ಯತೆಗಳು ಕೂಡ ಈ ಪ್ರಕರಣದಲ್ಲಿ ಲಭ್ಯವಾಗುತ್ತೆ. ಹೀಗಾಗಿ ಈ ಒಂದು ಪ್ರಕರಣ ಅವರ ಸಂಪೂರ್ಣ ಕರಿಯರ್ಗೆ ಮುಳುವಾಗತ್ತೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಒಂದು ವೇಳೆ ಆರೋಪ ಸಾಬೀತಾದ್ರೆ, ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ನಡೀತಾ ಇದೆ. ಪೊಲೀಸ್ ಆಫೀಸರ್ಸ್ಗಳು, ಪೊಲೀಸ್ ಅಧಿಕಾರಿಗಳು ಅವರನ್ನ ಬ್ಯಾಕ್ ಟು ಬ್ಯಾಕ್ ಪ್ರಶ್ನೆಗಳನ್ನ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಪ್ರಕರಣದಲ್ಲಿ ಅವರ ಪಾತ್ರಕ್ಕೆ ಸಂಬಂಧಪಟ್ಟಂತೆ ಅವರನ್ನ ವಿಚಾರಣೆ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಒಂದು ವೇಳೆ ಅವರ ವಿರುದ್ಧ ಆರೋಪ ಸಾಬೀತಾಗಿದ್ದೇ ಆದ್ರೆ ಆ ಸಂದರ್ಭದಲ್ಲಿ ನಟ ದರ್ಶನ್ ಅವರಿಗೆ ಈ ಒಂದು ಪ್ರಕರಣ ಕುಣಿಕೆ ಆಗತ್ತೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ.